ಭಾರತ್ ಅಕ್ಕಿ ವಿತರಣೆಯನ್ನ ಕಾಂಗ್ರೆಸ್ ಹೆಸರಿಲ್ಲದೆ ಚುನಾವಣಾ ಆಯೋಗಕ್ಕೆ ಪತ್ರ ಬರೆದು ನಿಲ್ಲಿಸುವಂತೆ ಮಾಡಿದೆ ಎಂದು ಮಾಧ್ಯಮದವರ ಪ್ರಶ್ನೆಗೆ ಬಿವೈ ರಾಘವೇಂದ್ರ ಉತ್ತರಿಸಿದರು. ಮಾಧ್ಯಮದವರೊಂದಿಗೆ ಮಾತನಾಡಿದವರು, ಭಾರತ್ ಅಕ್ಕಿ ವಿತರಣೆಗೆ ಕ್ಲಿಯರೆನ್ಸ್ ಸಿಕ್ಕಿದ್ದು, ಮೋದಿ ಫೋಟೋವನ್ನ ಬಳಸದೆ ಅಕ್ಕಿ ವಿತರಿಸಲು ಅನುಮತಿ ಸಿಕ್ಕಿದೆ ಎಂದರು.
ಭಾರತ್ ಅಕ್ಕಿ ಎಲ್ಲಿದೆ? ನಿಮ್ಮ ಶ್ವೇತಪತ್ರವನ್ನೇ ಪ್ರಶ್ನೆ ಮಾಡಿದ್ದಾರೆ.
ನಮ್ಮ ಭಾರತ್ ಅಕ್ಕಿಯನ್ನ ನಿಲ್ಲಿಸುವಂತ ಕಾರ್ಯವನ್ನ ಇದೇ ಕಾಂಗ್ರೆಸ್ ಹೆಸರಿಲ್ದಾಗೆ ಚುನಾವಣಾ ಆಯೋಗಕ್ಕೆ ಪತ್ರವನ್ನು ಬರೆದು ನಿಲ್ಲಿಸುವಂತ ಕೆಲಸ ಆಗಿದೆ. ಹಾಗಾಗಿ ನಿನ್ನೆ ಕ್ಲಿಯರೆನ್ಸ್ ಬಂದಿದೆ, ವಿತೌಟ್ ಮೋದಿಜಿ ಫೋಟೋ ಅಬ್ರ ಅಕ್ಕಿಯನ್ನ ಸಪ್ಲೈ ಮಾಡೋದು ಬಂದಿದೆ ಮತ್ತು ಅವ್ರ ಕೆಲಸ ಶುರು ಮಾಡ್ತಾ ಇದ್ದಾರೆ ಸರ್. ನಾಳೆ ನಡೆದಿದೆ ಮತ್ತೆ ಶುರು ಶುರು ಮಾಡ್ತಾ ಇದ್ದಾರೆ.
ನಿಮ್ಮ ಶ್ವೇತಪತ್ರವನ್ನೇ ಮತ್ತೆ ಸಚಿವರು ಪ್ರಶ್ನೆ ಮಾಡ್ತಿದ್ದಾರೆ. ಭಾರತ್ ಅಕ್ಕಿ ಎಲ್ಲಿದೆ? ನಿಮ್ಮ ಶ್ವೇತಪತ್ರವನ್ನೇ ಪ್ರಶ್ನೆ ಮಾಡಿದ್ದಾರೆ.
ನಮ್ಮ ಭಾರತ್ ಅಕ್ಕಿಯನ್ನ ನಿಲ್ಲಿಸುವಂತ ಕಾರ್ಯವನ್ನ ಇದೇ ಕಾಂಗ್ರೆಸ್ ಹೆಸರಿಲ್ದಾಗೆ ಚುನಾವಣಾ ಆಯೋಗಕ್ಕೆ ಪತ್ರವನ್ನು ಬರೆದು ನಿಲ್ಲಿಸುವಂತ ಕೆಲಸ ಆಗಿದೆ. ಹಾಗಾಗಿ ನಿನ್ನೆ ಕ್ಲಿಯರೆನ್ಸ್ ಬಂದಿದೆ, ವಿತೌಟ್ ಮೋದಿಜಿ ಫೋಟೋ ಅಬ್ರ ಅಕ್ಕಿಯನ್ನ ಸಪ್ಲೈ ಮಾಡುವಂತ ಬಂದಿದೆ ಮತ್ತು ಅವ್ರ ಕೆಲಸ ಶುರು ಮಾಡ್ತಾ ಇದ್ದಾರೆ ಸರ್.